Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ವಿಡಿಯೋನ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುವಂಥ ಸೋಷಿಯಲ್ ಸೈನ್ಸ್ ಅಥವಾ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ Karnataka T E T, C E T ಹಾಗೆ G P S T R ಪರೀಕ್ಷೆಗಳಲ್ಲಿ ಬರುವಂತಹ ಒಂದು ಅಂಕದ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಅನಾಲಿಸಿಸ್ ಮಾಡೋಣ. ಅಂತಂದರೆ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಪ್ರಶ್ನೆಗಳು ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾವು ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಒಂದು ಅಂಕದ ಪ್ರಶ್ನೆಗಳು ಯಾವೆಲ್ಲ ಬರಬಹುದು ಅನ್ನೋದನ್ನು ಈ ಒಂದು ಇದರಲ್ಲಿ ನೋಡ್ತಾ ಹೋಗೋಣ. ಕ್ವಶನ್ ನಂಬರ್ ಒನ್, ಯಾವ ಜ್ವಾಲಾಮುಖಿಯನ್ನು ಮೆಡಿಟರೇನಿಯನ್ ಸಮುದ್ರದ ಮನೆ ಎಂದು ಕರೆಯುತ್ತಾರೆ? ಕ್ವಶನ್ ನಂಬರ್ ಒನ್, ಯಾವ ಜ್ವಾಲಾಮುಖಿಯನ್ನು ಮೆಡಿಟರೇನಿಯನ್ ಸಮುದ್ರದ ಮನೆ ಎಂದು ಕರೆಯುತ್ತಾರೆ? The right answer is Stromboli. The right answer is Stromboli. ಇದು ಇಟಲಿಯಲ್ಲಿ ಕಂಡುಬರುವಂತಹ ಜ್ವಾಲಾಮುಖಿಯಾಗಿದೆ. ಈ ಜ್ವಾಲಾಮುಖಿಯನ್ನು ಮೆಡಿಟರೇನಿಯನ್ ಸಮುದ್ರದ ಮನೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ ಟು, ಯಾವ ಜ್ವಾಲಾಮುಖಿಯನ್ನು ಮಧ್ಯ ಅಮೆರಿಕಾದ ಬೆಳಕಿನ ಮನೆ ಎಂದು ಕರೆಯುತ್ತಾರೆ? ಕ್ವಶನ್ ನಂಬರ್ ಟು, ಯಾವ ಜ್ವಾಲಾಮುಖಿಯನ್ನು ಮಧ್ಯ ಅಮೆರಿಕಾದ ಬೆಳಕಿನ ಮನೆ ಎಂದು ಕರೆಯುತ್ತಾರೆ? The right answer is Izalco. ಸರಿಯಾದ ಉತ್ತರ ಇಜಾಲ್ಕೋ ಜ್ವಾಲಾಮುಖಿಯನ್ನು ಮಧ್ಯ ಅಮೆರಿಕಾದ ಬೆಳಕಿನ ಮನೆ ಎಂದು ಕರೆಯುತ್ತಾರೆ. Next question, question number three, Fujiyama ಜ್ವಾಲಾಮುಖಿ ಪರ್ವತವನ್ನು ದೇವರೆಂದು ಪೂಜಿಸುತ್ತಿದ್ದವರು ಯಾರು? ಕ್ವಶನ್ ನಂಬರ್ ತ್ರೀ, ಫ್ಯೂಜಿಯಾಮಾ ಜ್ವಾಲಾಮುಖಿ ಪರ್ವತವನ್ನು ದೇವರೆಂದು ಪೂಜಿಸುತ್ತಿದ್ದವರು ಯಾರು? ಸರಿಯಾದ ಉತ್ತರ ಜಪಾನಿಯರು. ಈ ಫ್ಯೂಜಿಯಾಮಾ ಎನ್ನುವಂತಹ ಜ್ವಾಲಾಮುಖಿ ಪರ್ವತವು ಜಪಾನಿನಲ್ಲಿ ಕಂಡುಬರುತ್ತದೆ. ಸೊ ಜಪಾನಿಯರು ಫ್ಯೂಜಿಯಾಮಾ ಜ್ವಾಲಾಮುಖಿ ಪರ್ವತವನ್ನು ದೇವರೆಂದು ಪೂಜಿಸುತ್ತಾರೆ. Next question, question number four, ಜಗ್ಗುರಾತ್ಗಳನ್ನು ಬೆಬೆಲ್ನ ಗೋಪುರಗಳು ಎಂದು ಕರೆದವರು ಯಾರು? ಕ್ವಶನ್ ನಂಬರ್ ಫೋರ್, ಜಗ್ಗುರಾತ್ಗಳನ್ನು ಬೆಬೆಲ್ನ ಗೋಪುರಗಳು ಎಂದು ಕರೆದವರು ಯಾರು? ಸರಿಯಾದ ಉತ್ತರ ಯಹೂದಿಗಳು. ಸರಿಯಾದ ಉತ್ತರ ಯಹೂದಿಗಳು. ಕ್ವಶನ್ ನಂಬರ್ ಫೈವ್, ಎಲ್ಲ ಜನರನ್ನು ಆಳುವವನು ನರರೊಳಗೆ ದೇವನಿದ್ದ ಹಾಗೆ ಎಂದು ರಾಜನನ್ನು ವರ್ಣಿಸಿರುವ ವೇದ ಯಾವುದು? ಕ್ವಶನ್ ನಂಬರ್ ಫೈವ್, ಎಲ್ಲ ಜನರನ್ನು ಆಳುವವನು ನರರೊಳಗೆ ದೇವನಿದ್ದ ಹಾಗೆ ಎಂದು ರಾಜನನ್ನು ವರ್ಣಿಸಿರುವ ವೇದ ಯಾವುದು? The right answer is Atharvana Veda. Next question, question number six, ವಾಯುಭಾರ ಮಾಪಕವನ್ನು ಕಂಡುಹಿಡಿದವರು ಯಾರು? ಕ್ವಶನ್ ನಂಬರ್ ಸಿಕ್ಸ್, ವಾಯುಭಾರ ಮಾಪಕವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಟಾರಿಸೆಲ್ಲಿ. ಸರಿಯಾದ ಉತ್ತರ ಟಾರಿಸೆಲ್ಲಿ.
Next question, question number seven, jet ವಿಮಾನಗಳು ಹಾರಾಡಲು ಸೂಕ್ತವಾದ ಮಂಡಲ ಯಾವುದು? ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾದ ಮಂಡಲ ಯಾವುದು? ಸರಿಯಾದ ಉತ್ತರ ಸಮೋಷ್ಣ ಮಂಡಲ. ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾದ ಮಂಡಲ ಸಮೋಷ್ಣ ಮಂಡಲ. ಕ್ವಶನ್ ನಂಬರ್ ಏಟ್, ಅಬಿಸಲ್ ಮೈದಾನ ಎಂದರೇನು? ಕ್ವಶನ್ ನಂಬರ್ ಏಟ್, ಅಬಿಸಲ್ ಮೈದಾನ ಎಂದರೇನು? ಸರಿಯಾದ ಉತ್ತರ ಆಳಸಾಗರದ ವಿಸ್ತಾರವಾದ ಮೈದಾನವನ್ನು ಅಬಿಸಲ್ ಮೈದಾನ ಎಂದು ಕರೆಯುತ್ತಾರೆ. ಕ್ವಶನ್ ನಂಬರ್ ಏಟ್, ಅಬಿಸಲ್ ಮೈದಾನ ಎಂದರೇನು? ಸರಿಯಾದ ಉತ್ತರ ಆಳಸಾಗರದ ವಿಸ್ತಾರವಾದ ಮೈದಾನವನ್ನು ಅಬಿಸಲ್ ಮೈದಾನ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಕ್ವಶನ್ ನಂಬರ್ ನೈನ್, ಕುದುರೆ ಬಾಲ ಎಂದು ಕರೆಯಲ್ಪಡುವ ಮೋಡಗಳು ಯಾವುವು? ಕ್ವಶನ್ ನಂಬರ್ ನೈನ್, ಕುದುರೆ ಬಾಲ ಎಂದು ಕರೆಯಲ್ಪಡುವ ಮೋಡಗಳು ಯಾವುವು? ಸರಿಯಾದ ಉತ್ತರ ಹಿಮಕನ ಮೋಡಗಳು. ಸರಿಯಾದ ಉತ್ತರ ಹಿಮಕನ ಮೋಡಗಳು. ಕ್ವಶನ್ ನಂಬರ್ ಟೆನ್, ಅತಿ ಹಾನಿಕಾರಕ ಭೂಕಂಪದ ಅಲೆಗಳು ಯಾವುವು? ಕ್ವಶನ್ ನಂಬರ್ ಟೆನ್, ಅತಿ ಹಾನಿಕಾರಕ ಭೂಕಂಪದ ಅಲೆಗಳು ಯಾವುವು? ಸರಿಯಾದ ಉತ್ತರ ಎಲ್ಲಲೆಗಳು. Thanks for watching. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ರೀತಿಯಾದ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ.